ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಎಲ್ಲರೂ ನಾವು ಹೇಳ್ತೀವಿ, ಮಳೆಗಾಲ ಬರ್ತಾ ಇದೆ, ಶೀತ ಜಾಸ್ತಿ ಆಗ್ತಾ ಇದೆ, ಕಫ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಎಲ್ಲರೂ ನಾವು ಹಾಲಿನ ಪದಾರ್ಥ ನಿಲ್ಲಿಸ್ತಾ ಇರ್ತೀವಿ. ಹಾಲಿನ ಪದಾರ್ಥ ತಗೊಳೋದ್ರಿಂದ ಶೀತ ಜಾಸ್ತಿ ಆಗತ್ತೆ, ಕೆಮ್ಮು ಜಾಸ್ತಿ ಆಗತ್ತೆ, ಕಫ ಜಾಸ್ತಿ ಆಗತ್ತೆ ಅಂತ ಎಲ್ಲ ಅಂತ ಇರ್ತೀವಿ. ಇದು ನಿಜಾನ? ಈಗ ಮಳೆಗಾಲ ಬರ್ತಾ ಇದೆ, ಹಾಲನ್ನ ತಗೋಬಾರ್ದು, ಮಜ್ಜಿಗೆ ಕುಡಿಬಾರ್ದು, ಮೊಸರು ತಿನ್ನಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದೀವಿ. ಸೊ ಹಾಲನ್ನ ತಗೊಳೋದ್ರಿಂದ ನಿಜವಾಗ್ಲೂ ಕಫ ಆಗತ್ತಾ ಅಥವಾ ಶೀತ ಆಗತ್ತಾ? ಹಾಲಿನ ಉತ್ಪನ್ನನ ಬಳಸೋದ್ರಿಂದ ನಮಗೆ ಕಫ ಆಗತ್ತಾ? ಇದ್ರ ಬಗ್ಗೆ ಮಿತ್ ಆ್ಯಂಡ್ ಫ್ಯಾಕ್ಟ್ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ವೀಕ್ಷಕರೇ. ಹಾಲು ಉತ್ಪನ್ನವನ್ನು ಬಳಸೋದ್ರಿಂದ ಮ್ಯೂಕಸ್ ಅಥವಾ ಕಫ ಫಾರ್ಮೇಷನ್ ನಮ್ಮ ದೇಹದಲ್ಲಿ ಆಗೋದಿಲ್ಲ. ಯಾವಾಗಾದರೂ ನಮಗೆ ಅಸ್ತಮಾ ಅಥವಾ ಶೀತದ ವಾತಾವರಣ ದೇಹದಲ್ಲಿದ್ದಾಗ ಅಥವಾ ರೆಸ್ಪಿರೇಟರಿ ಟ್ರ್ಯಾಕ್ ಏನಾದರೂ ಇನ್ಫೆಕ್ಷನ್ ಇದ್ದಾಗ ನಾವು ಫಸ್ಟ್ ಹೇಳೋದು ಹಾಲನ್ನ ತಗೋಬೇಡ ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಅದು ತಪ್ಪು. ಮ್ಯೂಕಸ್ ಫಾರ್ಮೇಷನ್ ನಮ್ಮ ಹಾಲಿನ ಮುಖಾಂತರ ಆಗೋದಿಲ್ಲ, ಇದು ಮೇನ್ಲಿ ನಮ್ಮ ಬೊವೆಲ್ ಮೂಮೆಂಟಿಂದ ಆಗ್ತಾ ಹೋಗುತ್ತೆ. ನಾವು ಯಾವಾಗ ಹಾಲನ್ನು ಸೇವಿಸ್ತೀವಿ ಆವಾಗ ನಮ್ಮ ದೇಹದ ಬಾಯಲ್ಲಿ ಸಲೈವ ಇರುತ್ತೆ. ಆ ಸಲೈವ ಜೊತೆ ಹಾಲು ಮಿಕ್ಸ್ ಆದಾಗ ಇದು ಜಿಗಿಟಿನ ಥರ ಅಂಶವನ್ನು ಕ್ರಿಯೇಟ್ ಮಾಡುತ್ತೆ. ಯಾವಾಗ ಈ ಜಿಗಿಟಿನ ಅಂಶವನ್ನು ಕ್ರಿಯೇಟ್ ಮಾಡಿದಾಗ ಅದನ್ನು ನಾವು ಇದರಲ್ಲಿ ವಿಸ್ಕಸಿಟಿ ಅಂತಲೂ ಹೇಳ್ತೀವಿ. ಯಾಕಂದರೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ನಮಗೆ ಫ್ಯಾಟ್ ಪಾರ್ಟಿಕಲ್ಸ್ ಕೂಡ ಇರುತ್ತೆ, ಹಾಗೆ ಥಿಕ್ನೆಸ್ ಕೂಡ ಇರೋದ್ರಿಂದ ನಮ್ಮ ಯಾವಾಗ ಸಲೈವ ಜೊತೆ ಮಿಕ್ಸ್ ಆಗುತ್ತೋ ಅದು ಥಿಕ್ನೆಸ್ ಜಾಸ್ತಿ ಆಗುತ್ತೆ. ನಾವು ಸಲೈವ ಜೊತೆ ಮಿಕ್ಸ್ ಆದಮೇಲೆ ಅದನ್ನು ನುಂಗ್ತೀವಿ. ನುಂಗಿದ ಮೇಲೆ ನಮ್ಮ ಬಾಯಿ ಸುತ್ತ ಕೂಡ ಅದು ಸ್ಮಾಲ್ ಪಾರ್ಟಿಕಲ್ಸ್ ಆಗಿ ಅದು ದೇಹಕ್ಕೆ ಲೇಪನ ಥರ ಆಗಿರುತ್ತೆ. ಈ ಲೇಪನ ಏನಾಗುತ್ತೆ, ನಮ್ಮ ಸಲೈವ ಜೊತೆ ಮಿಕ್ಸ್ ಆಗ್ತಾ ಆಗ್ತಾ ಹೋದಂಗೆ ಇದು ಜಿಗುಟು ಥರ ಫಾರ್ಮೇಷನ್ ಆಗ್ತಾ ಆಗ್ತಾ ಬರುತ್ತೆ. ಇದನ್ನು ನಾವು ತಪ್ಪು ಕಲ್ಪನೆಯಲ್ಲಿ ಏನು ಅಂದ್ಕೊತೀವಿ, ಇದು ಮ್ಯೂಕಸ್ ಫಾರ್ಮೇಷನ್ ಆಗಿದೆ, ಹಾಲು ಕುಡಿಯೋದ್ರಿಂದನೇ ನಮಗೆ ಕಫ ಜಾಸ್ತಿ ಆಗ್ತಿದೆ ಅಂತ ಅನ್ಕೊತೀವಿ. ಆದರೆ ಇದು ಹಾಲು ಕುಡಿಯೋದ್ರಿಂದ ಕಫ ಜಾಸ್ತಿ ಆಗಲ್ಲ, ಇದು ಕಫ ಥರ ನಿಮಗೆ ಬರುತ್ತೆ ಹೊರತು ಕಫ ಅನ್ನಾಗಿ ಕ್ರಿಯೇಟ್ ಮಾಡೋದಿಲ್ಲ ದೇಹದಲ್ಲಿ. ಯಾವಾಗ ನಮ್ಮ ದೇಹದಲ್ಲಿ ಬೊವೆಲ್ ಮೂಮೆಂಟ್, ಕರುಳಿನ ನಿಷ್ಕ್ರಿಯವಾಗುತ್ತದೋ ಆವಾಗ ಈ ಕಫ ಏನಾಗುತ್ತೆ ಅಂತಂದರೆ ನಿಮ್ಮ ರೆಸ್ಪಿರೇಟರಿ ಟ್ರ್ಯಾಕ್ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗೆ ಯಾವಾಗ ಇದ್ರ ಸರ್ಕ್ಯುಲೇಷನನ್ನು ಬೇರೆ ಕಡೆ ಕೂಡ ಇದು ಸರ್ಕ್ಯುಲೇಷನ್ ಆಗೋ ಕೂಡ ಅನ್ವಯ ಮಾಡಿಕೊಡ್ತದೆ. ಹಾಗಾಗಿ ಈ ಕಫ ಕ್ರಿಯೇಟ್ ಆಗೋದು ನಿಮ್ಮ ಬೊವೆಲ್ ಮೂಮೆಂಟ್ ಇಂಪ್ರಾಪರ್ ಇದ್ದಾಗ ಕಫ ಕ್ರಿಯೇಟ್ ಆಗುತ್ತೆ. ಆದರೆ ರೆಸ್ಪಿರೇಟರಲ್ಲಿ ಟ್ರ್ಯಾಕಲ್ಲಿ ನಿಮಗೆ ಕಫ ಆಗಲಿ ಕ್ರಿಯೇಟ್ ಆಗಲ್ಲ. ಎಕ್ಸ್ಪೆಷಲಿ ಹಾಲು ಕುಡಿಯೋದ್ರಿಂದ ನಿಮಗೆ ಕಫ ಯಾವಾಗಲೂ ಆಗಲ್ಲ. ನಾವು ಹಾಲು ಕುಡಿಯೋದ್ರಿಂದ ಇದನ್ನು ತಪ್ಪು ಕಲ್ಪನೆಯಾಗಿ ತಿಳ್ಕೊಂಡು ಹಾಲನ್ನು ಅವಾಯ್ಡ್ ಮಾಡ್ತಾ ಬರ್ತೀವಿ.
ಈಗಿನ ಜನ್ರೇಷನ್ ಸಣ್ಣ ಮಕ್ಕಳಲ್ಲೂ ಅವಾಯ್ಡ್ ಮಾಡ್ತೀವಿ, ಎಲ್ಲ ಸಣ್ಣ ಮಕ್ಕಳರಿಂದ ದೊಡ್ಡವರು ಕೂಡ ಅವಾಯ್ಡ್ ಮಾಡ್ತಾ ಬರ್ತೀವಿ. ಬಟ್ ಹಾಲಲ್ಲೂ ಕೂಡ ಪೋಷಕಾಂಶ ಇರುತ್ತದೆ. ಯಾವಾಗ ನೀ ಹಾಲು ಅಥವಾ ಹಾಲಿನ ಉತ್ಪನ್ನ ಅವಾಯ್ಡ್ ಮಾಡ್ತಾ ಬರ್ತಿರೋ, ಮೊದಲನೇದಾಗಿ ದೇಹಕ್ಕೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆಗುತ್ತೆ. ಯಾಕೆ ಅಂತಂದರೆ ಹಾಲು ಬಹುಮುಖ್ಯ ಪೋಷಕಾಂಶದಲ್ಲಿ ಕ್ಯಾಲ್ಶಿಯಂ ಹೊಂದಿರುತ್ತದೆ. ಈ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಜಾಯಿಂಟ್ ಪೇನ್ಸ್ ಆಗಿರಲಿ, ವೈಟಮಿನ್ ಡಿ ಡೆಫಿಷಿಯನ್ಸಿ ಆಗಿರಲಿ ಅಥವಾ ಮೂಳೆ ತೊಂದರೆ ಆಗಿರಲಿ, ಇದು ಬೇಗನೆ ಬರ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಹಲ್ಲಿನ ತೊಂದರೆ ಕೂಡ ಜಾಸ್ತಿ ಆಗ್ತಾ ಬರುತ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಮೂಳೆ ತೊಂದರೆ ಕೂಡ ಜಾಸ್ತಿ ಆಗ್ತದೆ. ಯಾಕೆಂದರೆ ನಾವು ಯಾವ ಆಹಾರದ ಪೋಷಕಾಂಶ ತಗೊಳ್ತಾ ಇರಲ್ವೋ ದೇಹದಲ್ಲಿ ಆ ಪೋಷಕಾಂಶ ಹೋಗ್ತಾ ಇರಲ್ಲ. ಹಾಗೆಯೇ ಈ ಮೊಸರು ಮಜ್ಜಿಗೆ ಅಂತ ನಾವು ಪ್ರೋಬಯೋಟಿಕ್ ಅಂತ ಹೇಳ್ತೀವಿ. ಇದು source of a good bacteria ಅಂತಲೂ ಹೇಳ್ತೀವಿ. ನಾವು ಪ್ರೋಬಯೋಟಿಕ್ ಅಂತ ಫಸ್ಟ್ ನೆನ್ಪು ಮಾಡ್ಕೊಂಡ್ರೆ ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ ಜಾಸ್ತಿ ಇರೋದು ಮೊಸರಲ್ಲಿ, ಮಜ್ಜಿಗೆಯಲ್ಲಿ ಅಂತ ಹೇಳ್ತೀವಿ. ಯಾವಾಗ ನೀವು ಮೊಸರು ಮಜ್ಜಿಗೆನ ನೀವು ಅವಾಯ್ಡ್ ಮಾಡ್ತಾ ಹೋಗ್ತಿರೋ, ಇದು ಫಸ್ಟ್ ನಿಮಗೆ ಎಫೆಕ್ಟ್ ಆಗೋದು ಜೀರ್ಣಕ್ರಿಯೆ ತೊಂದರೆ ಆಗ್ತಾ ಹೋಗುತ್ತೆ. ಹೆಚ್ಚಿಗೆ ಗ್ಯಾಸ್ಟ್ರಿಕ್ ಆಗಲಿ, ಬ್ಲೋಟಿಂಗ್ನ ಸಮಸ್ಯೆ, ಇಂಡೈಜೆಷನ್ನ ಸಮಸ್ಯೆ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಯಾಕೆ ಅಂದರೆ ಒಳ್ಳೆ ಕರುಳಿಗೋಸ್ಕರ ಮೊಸರು ಮಜ್ಜಿಗೆ ಕೂಡ ಅಗತ್ಯವಾಗಿರುತ್ತದೆ. ನೀವು ಅವಾಯ್ಡ್ ಮಾಡಿದರೆ ನೀವು ಈ ಥರ ಸಮಸ್ಯೆಗಳನ್ನ ಜಾಸ್ತಿ ಫೇಸ್ ಮಾಡಬೇಕಾಗತ್ತೆ. ಹಾಗೆಯೇ ಈ ನಾವು ಕ್ಯಾಲ್ಶಿಯಂನ ಈ ಹಾಲಲ್ಲಿ ಮುಖ್ಯ ಪೋಷಕಾಂಶಗಳು ಇರುತ್ತೆ. ಕೆಲವೊಂದು ಇದರಲ್ಲಿ ನಾವು ಪ್ರೋಟೀನ್ ಕೂಡ ಇರುತ್ತೆ, ಪೊಟ್ಯಾಷಿಯಂ, ಫಾಸ್ಫರಸ್ ಹಾಗೆ ವೈಟಮಿನ್ ಡಿ ಅಂಶ ಕೂಡ ಇರುತ್ತೆ. ನಾವು ಹಾಲನ್ನ ಕಂಪ್ಲೀಟ್ ಮೀಲ್ಸ್ ಅಂತಲೂ ಕರಿತೀವಿ. ಮೊಟ್ಟೆಯ ನೆಕ್ಸ್ಟು ಹಾಲನ್ನ ಕೂಡ ಕಂಪ್ಲೀಟ್ ಮೀಲ್ಸ್ ಅಂತಲೂ ಕರಿತೀವಿ. ಹಾಲನ್ನ ಅವಾಯ್ಡ್ ಮಾಡೋದು ಒಳ್ಳೆಯದಲ್ಲ. ಹಾಗಾಗಿ ಹಾಲನ್ನ ಕನ್ಸಂಪ್ಷನ್ ನೀವು ಮಾಡಬೇಕಾದ್ರೆ ನೀವು ಹಸಿ ಹಾಲನ್ನ ಕನ್ಸಂಪ್ಷನ್ ಮಾಡೋದಕ್ಕಿಂತ ಕಾದು ಆರಿಸಿದ ಹಾಲನ್ನು ಕೂಡ ನೀವು ತಗೋಬಹುದು. ಆದರೆ ಯಾವ ಕಾರಣಕ್ಕೂ ಹಾಲಿನ ಉತ್ಪನ್ನ ನಿಮ್ಮ ದೇಹದಲ್ಲಿ ಮ್ಯೂಕಸ್ನ ಫಾರ್ಮೇಷನ್ ಅಥವಾ ಕಫ ಫಾರ್ಮೇಷನ್ ಮಾಡೋದಕ್ಕೆ ಬಿಡಲ್ಲ. ಯಾರು ಹೆಚ್ಚಿಗೆ ಪ್ರಮಾಣದ ಕ್ಯಾಲ್ಶಿಯಂ ಕನ್ಸಂಪ್ಷನ್ ಮಾಡ್ತಾ ಇರಲ್ವೋ, ಈಗಿನ ಜನರಲ್ಲಿ ನಾವು ಆಸ್ಟಿಯೋಪೋರೋಸಿಸ್, ಆಸ್ಟಿಯೋ ಆರ್ಥರೈಟಿಸ್ ಹಾಗೆ ಸಾಫ್ಟನಿಂಗ್ ಆಫ್ ಅ ಬೋನ್ ಸ್ಪಾಂಜಲೈಟಿಸ್ ಅಂತ ಏನು ಹೇಳ್ತೀವಿ, ಈ ಥರ ತೊಂದರೆ ಕೂಡ ಕಾಣಿಸ್ತಾ ಹೋಗುತ್ತೆ. ಹಾಗೆಯೇ ವೈಟಮಿನ್ ಡಿ ಡೆಫಿಷಿಯನ್ಸಿ ಕೂಡ ಆಗ್ತಾ ಹೋಗುತ್ತೆ. ಯಾಕಂದರೆ ಕ್ಯಾಲ್ಶಿಯಂ ಇಲ್ದಲೇ ವೈಟಮಿನ್ ಡಿ ಕೂಡ ಅಬ್ಸಾರ್ಪ್ಷನ್ ಆಗಲ್ಲ. ಇದನ್ನು ಬೋನ್ ಮಿನರಲ್ ಡೆನ್ಸಿಟಿ ಅಂತಲೂ ಹೇಳ್ತೀವಿ. ಯಾವಾಗ ನಿಮಗೆ ಏಜ್ 30-35 ಆಗ್ತಾ ಹೋಗುತ್ತೆ, ಬೋನ್ ಡೆಪಾಸಿಟ್ ಅಥವಾ ಬೋನ್ ಮಿನರಲ್ ಡೆನ್ಸಿಟಿ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾವುದೇ ಥರ ಕ್ಯಾಲ್ಶಿಯಂನ ಅವಾಯ್ಡ್ ಮಾಡೋದು ಬೇಡ. ನೀವು ದೈನಂದಿನ ಆಹಾರ ಪದ್ಧತಿಯಲ್ಲಿ ನೀವು ಮೊಸರು, ಮಜ್ಜಿಗೆ, ಹಾಲನ್ನು ಕೂಡ ನೀವು ಬಳಸಬಹುದು ಅಥವಾ ಸರಿಯಾದ ರೀತಿಯಲ್ಲಿ ಬಳಸೋದು ಕೂಡ ಉತ್ತಮ. ಕೆಲವೊಬ್ಬರಿಗೆ ಈಗ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಕೂಡ ಇರುತ್ತೆ. ಯಾಕಂದರೆ ಅವರಿಗೆ ಈ ಲ್ಯಾಕ್ಟೋಸ್ ಅನ್ನೋದು ಕೂಡ ಎನ್ಸೈಮ್ಸ್ ನಮ್ಮ ದೇಹದಲ್ಲಿ ಪ್ರೊಡಕ್ಷನ್ ಆಗ್ತಾ ಇರಲ್ಲ, ಅದು ಇಂಟಾಲರೆನ್ಸ್ ಆಗಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಇದನ್ನು ಅಲರ್ಜಿ ಅಂತಲೂ ನಾವು ಹೇಳ್ತೀವಿ. ನನಗೆ ಹಾಲಿಗೆ ಅಲರ್ಜಿ ಇದೆ ಅಂತ ಹೇಳ್ತಾ ಇರೋರು, ಅಥವಾ ಮೊಸರು ತೊಗೊಂಡ್ರೆ ಅಲರ್ಜಿ ಆಗ್ತಾ ಇದೆ, ಮಜ್ಜಿಗೆ ತೊಗೊಂಡ್ರೆ ಅಲರ್ಜಿ ಆಗ್ತಿದೆ ಅಂತ ಹೇಳೋರು ಇದನ್ನು ಹಾಲನ್ನು ಅವಾಯ್ಡ್ ಮಾಡಿ ಪ್ಲಾಂಟ್ ಬೇಸ್ಡ್ ಮಿಲ್ಕ್ ಅಂತ ಹೇಳ್ತೀವಿ. ನೀವು ತೆಂಗಿನ ಹಾಲು ಅಥವಾ ಬಾದಾಮಿಯ ಹಾಲು, ಈಗಿನ ದಿನಗಳಲ್ಲಿ ತೆಂಗಿನ ನಾವು ಮೊಸರು ಕೂಡ ಅದರಲ್ಲಿ ಮಾಡ್ಕೊಳ್ಬಹುದು. ನೀವು ಒಂದು ಸೋರ್ಸಿಂದ ಆಗಲಿಲ್ಲ ಅಂತಂದ್ರೂ ಬೇರೆ ಸೋರ್ಸಿಂದ ಅಳವಡಿಕೆ ಮಾಡೋದು ಕೂಡ ಉತ್ತಮವಾಗಿರುತ್ತದೆ. ವೀಕ್ಷಕರೇ, ಇಲ್ಲಿ ತನಕ ಹಾಲು ಮತ್ತು ಹಾಲಿನ ಉತ್ಪನ್ನದ ಬಗ್ಗೆ ಮಿತ್ ಅಂಡ್ ಫ್ಯಾಕ್ಟ್ ಅಂತ ತಿಳ್ಕೊಂಡ್ವಿ. ಹಾಗೆಯೇ ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಅನದರ್ ಮಿತ್ ಅಂಡ್ ಫ್ಯಾಕ್ಟ್ ಜೊತೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.